ನಾನು ಮಾಡಿದ ತಪ್ಪನ್ನ ನೀವು ಮಾಡೋಕ್ಕೆ ಹೋಗ್ಬೇಡಿ, ಇಲ್ಲ ಅಂದರೆ ನಿಮ್ಮ ಕತೆ ಗೋವಿಂದ. ಕಂಪ್ಲೀಟ್ ಸ್ಟಾಪ್ ಆಯಿತು. ನನಗೆ ಫಾಲೋವರ್ಸು ಯಾಕೆ ಸ್ಟಾಪ್ ಆಯಿತು ಅನ್ನೋದಕ್ಕೆ ಅದೇ ನಾನು ಮಾಡಿದ ತಪ್ಪು. ಆವಾಗ ನನಗೆ ನಿಜ ಕೋಪ ಬಂತು ಅಂದರೆ ಅಷ್ಟಿಷ್ಟಲ್ಲ. ಏನಂತ ಕೋಪ ಬಂತು ಅಂದರೆ, ಕೋಪ ಅನ್ನೋದಕ್ಕಿಂತ ಬೇಜಾರಾಯಿತು ನನಗೆ. ಮಿಕ್ಕಿದ್ದವ್ರನ್ನೆಲ್ಲ ನಾನು ಅನ್ಫಾಲೋ ಮಾಡ್ಕೊಂಬಂದೆ. ನನಗೆ subscriber ಹೆಂಗೆ ಇನ್ಕ್ರೀಸ್ ಆಯಿತು, ಹೆಂಗೆ ನಾನು ಪಿಕಪ್ ಆದೆ, ಹೆಂಗೆ ಮತ್ತೆ ಬೇರೂರಕ್ಕೆ ಸ್ಟಾರ್ಟ್ ಮಾಡಿದೆ ಅಂತೆಲ್ಲ ನಿಮಗೆ. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ಆಯುಧ ಪೂಜೆ ಹಬ್ಬ. ನಿಮ್ಮೆಲ್ಲರಿಗೂ ಆಯುಧ ಪೂಜೆ ಮತ್ತು ದಸರಾ ಹಬ್ಬದ ಶುಭಾಶಯಗಳು. ಮತ್ತು ಇವತ್ತಿನ ದಿನ 10ನೇ ದಿನ ಆಗಿದೆ. ನಿನ್ನೆಗೆ 9ನೇ ದಿನ, ಇವತ್ತು 10ನೇ ದಿನ ಆಗಿದೆ. ಆದರೆ ಹೋದ್ಸಲಿ 9 ಕಲರ್ ಅಷ್ಟೇ ಇದ್ದಿದ್ದು. 9 ದೇವಿಗಳನ್ನ ನಾವು ಆರಾಧಿಸ್ತೀವಿ ಅಲ್ವಾ? ಅದೇನೋ ಗೊತ್ತಿಲ್ಲ, ಈ ಸಲ 10 ಕಲರ್ ಇದೆ. 9 ದೇವಿ ಗೊತ್ತು, 10 ಕಲರ್ ಯಾಕೆ ಬಂತು ಅನ್ನೋದು ನಮಗೆ ಗೊತ್ತಿಲ್ಲ. ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಏನಕ್ಕೆ ಈ ಸಲ 10 ಕಲರ್ ಆಗಿದೆ ಅಂದ್ಬಿಟ್ಟು. ಯಾಕೆಂದರೆ ಪಿಕಾಕೋ ಗ್ರೀನು ಒಂದು ಎಕ್ಸ್ಟ್ರಾ ಆಗಿದೆ. ಅದಕ್ಕೆ ದೇವಿ ಗೊತ್ತಿಲ್ಲ, ಚಾಮುಂಡೇಶ್ವರಿನ ನೆನೆಸ್ಕೊಂಡು ವಿಡಿಯೋನ ಶುರು ಮಾಡೋಣ. ಮತ್ತು ಅದೇ ಹೇಳಿದ್ನಲ್ಲ, ನಿಮಗೆಲ್ಲ ಹಬ್ಬದ ಶುಭಾಶಯಗಳು. ಹಾಂ, ಬನ್ನಿ ದೇವಿ ದರ್ಶನ ಮಾಡ್ಕೊಂಬರೋಣ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ. ಮತ್ತು ಇವತ್ತು ಕಲರ್ ಬಂದು ಪರ್ಪಲ್ ಕಲರ್. ನಾನು ಹೇಳ್ಬೇಕಂದ್ರೆ ದೇವಿ ದರ್ಶನ ಮಾಡಿದ್ದೇನೆ, ನೋಡಿದ್ರೆ ಶಾಕ್ ಆಯ್ತೀರಾ. ತಾಯಿ ಜಗನ್ಮಾತೆ ಕಾಪಾಡಮ್ಮ. ಅಷ್ಟಲಕ್ಷ್ಮಿಯರು ಇವತ್ತಿನ ದಿನ ಅಲಂಕಾರ ಅಷ್ಟಲಕ್ಷ್ಮಿಯರು. ನೋಡಿ ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ. ಅಬ್ಬಾ, ಅದ್ಭುತ. ಅಷ್ಟಲಕ್ಷ್ಮಿಯರ ಅಲಂಕಾರ ಈ ಸಲ. ನೋಡಿ, ಇಲ್ಲೆಲ್ಲ ಅಷ್ಟಲಕ್ಷ್ಮಿಯರಿದ್ದಾರೆ. ಧನಲಕ್ಷ್ಮೀ ದೇವಿ, ಧನಲಕ್ಷ್ಮಿ ಅಲಂಕಾರ. ಆ ತಾಯಿ ನಿಮಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೊತೇನೆ.
ಓಕೆ, ನಿನ್ನೆ ನನ್ನ ಜರ್ನಿ ಬಗ್ಗೆ ನಾನು ಹೇಳಿದ್ನಲ್ಲ, ವಾಚ್ ಟೈಮ್ ಯಾವ ರೀತಿ ಕೌಂಟ್ ಮಾಡ್ಕೊಬೇಕು, ಮತ್ತು ಹೋದ ವರ್ಷ ಹೇಗಿರುತ್ತೆ, ಹೋದ ವರ್ಷದ್ದು ವಾಚ್ ಟೈಮು ಮತ್ತು ಈ ವರ್ಷದ್ದು ವಾಚ್ ಟೈಮು ಹೆಂಗೆ ಟ್ಯಾಲಿ ಮಾಡಿ ಹೆಂಗೆ ಮೈನಸ್ ಮಾಡ್ಕೊಬೇಕು ಅನ್ನೋದನ್ನೆಲ್ಲ ವಿತ್ ಪ್ರೂಫ್ ಸಮೇತ ನಿಮ್ಗೆ ತೋರಿಸಿದ್ನಲ್ಲ, ಆ ರೀತಿ ವಾಚ್ ಟೈಮ್ನ ಕಂಡುಹಿಡ್ಕೊಬೇಕು. ಅದನ್ನು ಸೆಂಟ್ರಲ್ ನಾನು ಹೇಳಬೇಕಾಯಿತು, ಅದಕ್ಕೋಸ್ಕರ ಅದು ಹೇಳಿದೆ. ಓಕೆ, ನಾನು ನನ್ನ ಜರ್ನಿನ ನಾನು ಎಲ್ಲಿಗೆ ಸ್ಟಾಪ್ ಮಾಡಿದ್ದೆ ಅಂದರೆ, ನನಗೆ ಹುಷಾರು ತಪ್ಪಿತ್ತಲ್ಲ, ಮತ್ತು ನನಗಿಂತ ಹೆಚ್ಚ ವೀಡಿಯೋ ಮಾಡ್ಕೊಂಡಿರ್ತೀನಿ ಅಂದ್ಕೊಳ್ಳಿ, ಅದು ಅಪ್ಲೋಡ್ ಮಾಡೋಕ್ಕೆ ನಾನೇ ಇಲ್ಲ ಅಂದರೆ ಹೆಂಗೆ ಅಲ್ವಾ? ನಮ್ಮ ವೀಡಿಯೋಗಳಿಗಿಂತ ವೀಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು, ರೀಲ್ಸ್ ಮಾಡೋದು, ಅದಕ್ಕೆಲ್ಲಕ್ಕಿಂತ ನಾವು ಚೆನ್ನಾಗಿದ್ರೆ ತಾನೇ ಇದೆಲ್ಲ ಮಾಡೋಕ್ಕೆ ಸಾಧ್ಯ. ಈಗ ಗ್ಯಾಲ್ರಿಲಿ ಇರುತ್ತೆ ಅಂದ್ಕೊಳ್ಳಿ, ಅಪ್ಲೋಡ್ ಮಾಡೋಕ್ಕೆ ನಾವೇ ಇಲ್ಲ ಅಂದರೆ ಏನು ನಮ್ಮ ಮಕ್ಕಳು ಅಪ್ಲೋಡ್ ಮಾಡ್ತಾರೆ? ಸತ್ತ ಮೇಲೆ ಯಾರು ಅಪ್ಲೋಡ್ ಮಾಡ್ತಾರೆ? ಹಂಗಂತ ಅಂದ್ಕೊಂಡು ನಾನು ವೀಡಿಯೋ ಮಾಡೋದು ಸ್ಟಾಪ್ ಮಾಡಿದೆ. 3 ತಿಂಗಳು ಬರೋಬ್ಬರಿ ಸ್ಟಾಪ್ ಮಾಡಿದೆ ನಾನು. ಇದು ಯಾವುದು 3 ತಿಂಗಳಲ್ಲಿ 4 ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಆ ಸೆಂಟ್ರಲ್ಲಿ ಒಂದು 2 ವೀಡಿಯೋ ಏನೋ ವೈರಲ್ ಆಯಿತು. ಓಕೆನಾ? ನಾನು ಸ್ವಲ್ಪ ಸ್ವಲ್ಪ ಚೇತರಿಸ್ಕೊಂಡೆ. ನನಗೊಂಚೂರು TV ನೋಡೋಕ್ಕಾಗಲಿ ಮೊಬೈಲ್ ನೋಡೋಕ್ಕಾಗಲಿ ಒಂದು ಸ್ವಲ್ಪ ಸ್ಟ್ರೆಂತ್ ಬಂತು. ನಾನೇನು ಮಾಡಿದೆ, ಅಟ್ಲೀಸ್ಟ್ ಈಗ ಒಂಚೂರಾಗಿ ಒಂಚೂರು ಪರವಾಗಿಲ್ಲ ಅಲ್ವಾ, ನಾನು ಆರಾಮಾಗಿದ್ದೀನಲ್ಲ, ಸ್ವಲ್ಪ ಒಂದು 5-5 ಜನಕ್ಕೆ ಆದರೂ ವೀಡಿಯೋ ನೋಡಿ ಸಪೋರ್ಟ್ ಮಾಡೋಣ, ನನಗೂ ಒಂದು ಓಕೆ ಹಂಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡೋಣ, ಒಂದು 5-5 ಮೆಂಬರ್ಸ್ಗಾದರೂ ಮಾಡೋಣ. ನನಗೂ ಬೋರ್ ಆಗ್ತಾಯಿದೆ, ನನಗೂ ಗೊತ್ತಲ್ಲ ಮೊಬೈಲ್ಗೆ ಅಡಿಕ್ಟ್ ಆಗಿರೋರ ಪರಿಸ್ಥಿತಿ, ಮೊಬೈಲ್ ಮುಟ್ದೇ ಇದ್ದರೆ, TV ನೋಡ್ದೇ ಇದ್ದರೆ ಟೈಮ್ ಪಾಸ್ ಹೆಂಗೆ ಮಾಡೋದು, ಭಾರಿ ಕಷ್ಟ ಆಗುತ್ತಲ್ವ. ಅದರಿಂದಾಗಿ ನೋಡೋಣ ಅಂತ ನಿರ್ಧಾರ ಮಾಡಿದೆ. ಓಕೆನಾ? ಆಮೇಲೆ ಇನ್ನೊಂದೇನು ಗೊತ್ತಾ, ನಿಜ ನಾನು ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀನಿ. ಏನು ಅಂದರೆ, ನಾನು ಹುಷಾರು ತಪ್ಪಿದ್ದೀನಿ, ನಾನು ವೀಡಿಯೋಸ್ ಹಾಕಿಲ್ಲ ಅಂದಾಗ ಎಷ್ಟೊಂದು ಜನ ಅಕ್ಕ ಏನಕ್ಕೆ ವೀಡಿಯೋಸ್ ಹಾಕ್ತಾಯಿಲ್ಲ, ಏನಾಗಿದೆ ಅಂತೆಲ್ಲ ವಿಚಾರಿಸ್ಕೊಂಡ್ರು. ಮತ್ತು ಆಮೇಲೆ ಅವ್ರ ಕಮೆಂಟೆಲ್ಲ ನೋಡಿ ಒಂದು ವೀಡಿಯೋ ಮಾಡಿದ್ದೆ, ಚಿಂತೆ ಚಿತೆಗೆ ದಾರಿ ಅಂದ್ಬಿಟ್ಟು ನಾನು ಹೇಳಿದ್ದೆ, ನನ್ನ ಹಿಂಗೆ ಹಿಂಗಾಯಿತು, ಈ ರೀತಿ ಪ್ರಾಬ್ಲಮ್ ಆಯಿತು, ಅದಕ್ಕೆ ಹುಷಾರು ತಪ್ಪಿದೆ ಅಂದ್ಬಿಟ್ಟು ಅದಕ್ಕೊಂದು ವೀಡಿಯೋ ಮಾಡಿ ಎಲ್ರಿಗೂ ನಾನು thanks ಹೇಳಿದೆ. ನನ್ನ ಎಲ್ಲರೂ ಹಿಂಗೆ ವಿಚಾರಿಸ್ಕೊತಾ ಇದ್ದೀರಾ, thank you so much ಅಂದ್ಬಿಟ್ಟು ಎಲ್ಲರಿಗೂ thanks ಹೇಳಿದ್ದೆ. ಓಕೆನಾ? ಇನ್ನೊಂದು, ನಾನು ಹುಷಾರಿಲ್ಲ, ಆ ಮಧ್ಯದಲ್ಲಿ ನಾನೊಂದು 4-5 ವೀಡಿಯೋ ಬಿಟ್ಟೆ ಅನ್ನಲ್ಲ, ನಾನು ನಾಲ್ಕೈದು ವೀಡಿಯೋ ಬಿಟ್ಟೆ, ಆದರೆ ನಾನು ಯಾರ ವೀಡಿಯೋನೂ ನೋಡೋಕ್ಕೆ ಹೋಗಿರಲಿಲ್ಲ. ನಾನು ವೀಡಿಯೋ ನೋಡಿಲ್ಲ ಅಂದ್ರೂ ಪಾಪ ಅವ್ರು ಬಂದು ನನ್ನ ವೀಡಿಯೋ ನೋಡಿಬಿಟ್ಟು ನನ್ನ ಯೋಗಕ್ಷೇಮನ ವಿಚಾರಿಸೋರು. ನಾನು ಅವ್ರ ವೀಡಿಯೋ ನೋಡಿಲ್ಲ ಅಂದ್ರೂ ನನ್ನ ವೀಡಿಯೋ ನೋಡೋರಲ್ಲ. ನನಗೆ ಆವಾಗೊಂಥರ ತುಂಬ ಖುಷಿ ಅನಿಸ್ತಾಯಿತ್ತು. ನೋಡು, ಫಲಾಪೇಕ್ಷೆ ಏನೂ ಇಲ್ದೇ ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದಾಯಿತು ನನಗೆ, ಆಯಿತಾ. ಆಮೇಲೆ ಸರಿ ಅಂದ್ಬಿಟ್ಟು ಇರು ನೋಡೋಕ್ಕೆ ಹೋಗೋಣ ಅಂದ್ಬಿಟ್ಟು ಹೋದಾಗ ಅಲ್ಲಿ ನಾನು ವಿಡಿಯೋ ಬಗ್ಗೆ ಕಮೆಂಟ್ ಹಾಕಿದರೆ ಅವ್ರು ನನಗೆ, ಅಕ್ಕ ಹೇಗಿದೆಯಾ, ಈಗ ಪರವಾಗಿಲ್ಲ, ಆರಾಮಾಗಿದೆಯಾ, ಯಾಕಕ್ಕ ನೀನು ವಿಡಿಯೋ ನೋಡೋಕ್ಕೆ ಬರ್ತಾಯಿದ್ಯಾ, ನೀನು ನೋಡಬೇಡ, ನೀನು ರೆಸ್ಟ್ ಮಾಡೋಕ್ಕ, ನಿನ್ನ ಆರೋಗ್ಯ ನಮಗೆ ಇಂಪಾರ್ಟೆಂಟು, ನೀನು ಚೆನ್ನಾಗಿರಬೇಕು, ನೀನು ವೀಡಿಯೋ ನೋಡಿಲ್ಲ ಅಂದರೂ ಪರವಾಗಿಲ್ಲ, ನೀನು ನೋಡಬೇಡಕ್ಕ, ಆರಾಮಾಗಿರು, ರೆಸ್ಟ್ ಮಾಡು, ಇನ್ನೂ ಸ್ವಲ್ಪ ದಿನ ರೆಸ್ಟ್ ಮಾಡು, ಈಗಲೇ ಮೊಬೈಲ್ ನೋಡೋಕ್ಕೆ ಬರಬೇಡ, ಮೊಬೈಲ್ ಹಿಡಿಯೋಕ್ಕೆ ಹೋಗ್ಬೇಡ ಅಂತ ನನಗೆ ಬುದ್ಧಿವಾದ ಹೇಳೋರು, ಆಯಿತಾ. ಸರಿ, ಓಕೆ, ಆಯಿತು. ನಂದು ವಾಚ್ ಟೈಮ್ ಬೇರೆ ಇನ್ಕ್ರೀಸ್ ಆಗ್ತಾಯಿಲ್ಲ. ಮತ್ತು ಇದು ಯಾವುದು ಇದು ಟೈಮ್ ಬೇರೆ ಮೀರೋಗ್ತಾ ಇದೆ. ಸರಿ, ಆಮೇಲೆ ಇನ್ನೊಂದು ಏನಾಯಿತು ಅಂದರೆ, ನನಗಷ್ಟರಲ್ಲಿ ಗೊತ್ತಾಯಿತು, ನಾನು ಗಟ್ಟಿ ಪಿಂಡ, ನಾನು ಸಾಯೋದಿಲ್ಲ, ಇಷ್ಟು ಬೇಗ ನಾನು ಸಾಯೋಲ್ಲ, ನನ್ನ ಗಟ್ಟಿ ಪಿಂಡ, ಪರವಾಗಿಲ್ಲ, ಇನ್ನು ಮುಂದೆ ಆದರೂ ಯೂಟ್ಯೂಬ್ ಕಡೆ ಗಮನ ಕೊಡೋಣ, ಅದೊಂದು ಏನೋ ಬಂದಿದ್ದೀವಿ, ಏನೋ ದಬಾಕಣ ಅಂತ ಬಂದಿದ್ದೀವಿ, ಏನಾದರೂ ಒಂದು ದಬಾಕಣ, ಇನ್ನು ಮುಂದೆ ಆದರೂ ದಬಾಕಣ ಅಂತ ಅಂದ್ಕೊಂಡು ಹೇಳಿದ್ನಲ್ಲ, ಗಟ್ಟಿ ಪಿಂಡ, ನನಗೇನೂ ಆಗಲ್ಲ, ಇನ್ನು ಮುಂದೆ ವಿಡಿಯೋ ಶುರು ಮಾಡೋಣ ಅಂತ ಶುರು ಸ್ಟಾರ್ಟ್ ಮಾಡಿದೆ. ಶುರು ಸ್ಟಾರ್ಟ್ ಮಾಡಿದಾಗ ಎಲ್ಲರಿಗೂ ನಾನು ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಕಂಪ್ಲೀಟ್ 2 ವೀಕ್ಸು ಹುಷಾರಿಲ್ಲ ಅಂದ್ರೂ ಸ್ವಲ್ಪ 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 ವೀಡಿಯೋಸ್ ನೋಡಿಕೊಂಡು 2 ವೀಕ್ಸು ನಾನು ಎಲ್ಲರಿಗೂ ಸಪೋರ್ಟ್ ಮಾಡಿದೆ. ಅದರಲ್ಲಿ ನನ್ನ ಪ್ರೀತಿ ಮಾಡಿದ್ರಲ್ಲ, ನನ್ನ ಯೋಗಕ್ಷೇಮ ವಿಚಾರಿಸೋರು, ಮತ್ತು ನಾನು ಅವ್ರಿಗೋಗಿ ಕಮೆಂಟ್ ಹಾಕಿದ್ರೆ ಅವರು ಅಲ್ಲಿಂದ ರಿಪ್ಲೈ ಮಾಡಿ ನೋಡಬೇಡ ಅಂತ ಅನ್ನೋರು, ಹಂಗೆ ಪ್ರೀತಿ ಪಾತ್ರದವ್ರು ಇದ್ದಾರಲ್ಲ, ಅವ್ರು ಮಾತ್ರ ಸಪೋರ್ಟ್ ಮಾಡೋರು. ನಾನು ಎಷ್ಟೇ 2 ವೀಕ್ಸು ಹೋಗಿ ಅವ್ರಿಗೆ ಸಪೋರ್ಟ್ ಮಾಡಿದ್ರೂ ತಿರುಗಿ ಸಹ ನನ್ನ ವಿಡಿಯೋ ನೋಡೋಕ್ಕೆ ಬರ್ತಾ ಇರಲಿಲ್ಲ. ಆವಾಗ ನನಗೆ ನಿಜ ಕೋಪ ಬಂತು ಅಂದರೆ ಅಷ್ಟಿಷ್ಟಲ್ಲ, ಏನಂತ ಕೋಪ ಬಂತು ಅಂದರೆ, ಕೋಪ ಅನ್ನೋದಕ್ಕಿಂತ ಬೇಜಾರಾಯಿತು ನನಗೆ. ಯಾಕೆ ಬೇಜಾರು ಅಂದರೆ, ನಾನು ಹುಷಾರಿಲ್ಲದೆ ಇರೋಳು, ನನಗೆ ಹುಷಾರು ತಪ್ಪಿದ್ದೀನಿ, ಆರೋಗ್ಯ ಸರಿಯಿಲ್ಲ, ಅಂಥದ್ರಲ್ಲಿ ನಾನು ಎಲ್ಲರಿಗೂ ಸಪೋರ್ಟ್ ಮಾಡೋಣ, ಅವ್ರ ವೀಡಿಯೋಸ್ ಎಲ್ಲ ನೋಡೋಣ, ಸಪೋರ್ಟ್ ಮಾಡೋಣ ಅಂದ್ಬಿಟ್ಟು ನಾನು ಸಪೋರ್ಟ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು ತಿರುಗಿ ಆದರೂ ನನ್ನ ವೀಡಿಯೋ ನೋಡೋಕ್ಕೆ ಬಂದಿಲ್ವಲ್ಲ.
ನನಗೂ ಒಂದು ಇದಿತ್ತು, ಅಂದರೆ ನಂದು ವ್ಯೂಸ್ ಎಲ್ಲ ಡೌನ್ ಆಗಿತ್ತಲ್ಲ, ನಾನು ಹೋಗಿ ನೋಡಿದ್ರೆ ಅವರು ವಾಪಸ್ ನನ್ನ ಬಂದು ನೋಡ್ತಾರೆ, ಆವಾಗ ಸ್ವಲ್ಪ ವ್ಯೂಸ್ ಇನ್ಕ್ರೀಸ್ ಆಗ್ಬೋದು ಅನ್ನೋ ಇಂಟೆನ್ಷನ್ನು ಹೌದು. ಆಮೇಲೆ ನಾನು ಹೇಳಿಲ್ವಾ, ಎಲ್ಲರಿಗೂ ಸಪೋರ್ಟ್ ಮಾಡೋ ಒಂದು ಮನೋಭಾವದಿಂದ ನಾನು ಹೋಗಿ ವೀಡಿಯೋನು ನೋಡೋಕ್ಕೆ ಮಾಡಿದೆ. 2 ವೀಕ್ಸ್ ಆಯಿತು, ಎಲ್ಲರ ವೀಡಿಯೋ ನೋಡಿದ್ರೂ ತಿರುಗಿ ಸಹ ಕೆಲವರು ಒಂದಷ್ಟು ಜನ ವಾಪಸ್ ನನ್ನ ವೀಡಿಯೋ ನೋಡೋಕ್ಕೆ ಬರ್ತಾಯಿರಲಿಲ್ಲ. ನಾನು ಏನು ಮಾಡಿದೆ ಗೊತ್ತಾ, ನಿಜ ಬೇಜಾರಾಗಿ ಕೋಪ ಬಂದು ಅನ್ಫಾಲೋ ಮಾಡಿದೆ. ಯಾರು ನನ್ನ ಪ್ರೀತಿ ಮಾಡ್ತಾರೋ, ನಾನು ವೀಡಿಯೋ ನೋಡಿಲ್ಲ ಅಂದ್ರೂ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ನನ್ನ ಯೋಗಕ್ಷೇಮ ವಿಚಾರಿಸಿದ್ರು, ನನ್ನ ನೋವಲ್ಲಿ ಯಾರು ಪಾಲ್ಗೊಳ್ಳಿದ್ರೋ ಅವ್ರನ್ನ ಮಾತ್ರ ಇಟ್ಕೊಂಡು ಮಿಕ್ಕಿದ್ದು ಅವ್ರನ್ನೆಲ್ಲ ನಾನು ಅನ್ಫಾಲೋ ಮಾಡ್ಕೊಂಬಂದೆ. 2 ವೀಕ್ಸು ಕಂಟಿನ್ಯೂನಾಗಿ ಅವ್ರ ವೀಡಿಯೋ ನಾನು ನೋಡೋಕ್ಕೆ ಹೋದ್ರೂ, ನನ್ನ ಕಮೆಂಟಲ್ಲಿ ಬಿದ್ರೂ 2 ವಾರ, ಒಂದು ವಾರ ಅಲ್ಲ, ಒಂದು ದಿನ ಅಲ್ಲ, 2 ದಿನ ಅಲ್ಲ, 3 ದಿನ, 2 ವೀಕ್ಸು ನಾನು ನೋಡಿದ್ದೀನಿ. ತಿರುಗಿ ಒಂದು ವೀಡಿಯೋನೂ ಅವ್ರು ನನ್ನ ನೋಡೋಕ್ಕೆ ಬಂದಿಲ್ಲ. ಅವಾಗ ನಾನು ಏನು ಮಾಡಿದೆ ಅಂದರೆ ಅನ್ಫಾಲೋ ಮಾಡಿದೆ, ಎಲ್ಲರನ್ನೂ ಅನ್ಫಾಲೋ ಮಾಡಿದೆ. ನನಗೆ ಬೇಕಾದವ್ರನ್ನ ಮಾತ್ರ ಇಟ್ಕೊಂಡು ಅನ್ಫಾಲೋ ಮಾಡಿ ಬಿಸಾಕ್ತೆ. ಆಮೇಲೆ ಇಷ್ಟು ಜನ ಸಾಕು, ಪ್ರೀತಿ ಮಾಡೋರು ಇಷ್ಟು ಜನ ಸಾಕು, ಬೇಕಾಗಿಲ್ಲ ಅಂದ್ಕೊಂಡು ಮಾಡಿದೆ. ಹೇಳ್ಬೇಕಂದ್ರೆ ಅದೇ ನಾನು ಮಾಡಿದ ತಪ್ಪು. ಅಲ್ಪ ಸ್ವಲ್ಪ ಫಾಲೋವರ್ಸ್ ಆಗ್ತಾಯಿದ್ರು ನನಗೆ ದಿನಕ್ಕೆ ಒಂದು ಅಟ್ಲೀಸ್ಟ್ 3 ಜನ, ಅಟ್ಲೀಸ್ಟ್ 4 ಜನ, 4 ಫಾಲೋವರ್ಸು, 5 ಜನ ಫಾಲೋವರ್ಸ್ ಆದರೂ ಆಗ್ತಾಯಿದ್ರು. ನಾನು ಯಾವಾಗ ಅನ್ಫಾಲೋ ಮಾಡಿದ್ನೋ, ಬೇಜಾರಿಗೆ ಆಗಲಿ ಕೋಪಕ್ಕೆ ಆಗಲಿ ಅನ್ಫಾಲೋ ಮಾಡಿದ್ನೋ, ಆ ಕ್ಷಣದಿಂದ ನನಗೆ ಬರ್ತಾಯಿದ್ದಿದ್ದ 5 ಫಾಲೋವರ್ಸು ಸ್ಟಾಪ್ ಆಗೋಯ್ತು, ಕಂಪ್ಲೀಟ್ ಸ್ಟಾಪ್ ಆಯಿತು. ನನಗೆ ಫಾಲೋವರ್ಸು ಯಾಕೆ ಸ್ಟಾಪ್ ಆಯಿತು ಅನ್ನೋದಕ್ಕೆ ಇದೇ ಮೇಯ್ನ್ ರೀಸನ್, ಇದೇ ಮೇಯ್ನ್ ರೀಸನ್. ನನ್ನ ಸಬ್ಸ್ಕ್ರೈಬು ನನಗೆ ಯಾಕೆ ಸಬ್ಸ್ಕ್ರೈಬ್ ಆಗೋದು ಸ್ಟಾಪ್ ಆಯಿತು ಅನ್ನೋದಕ್ಕೆ ಕಾರಣ ಇದೇ ಮೇಯ್ನ್ ರೀಸನ್. ನಾನು ಎಲ್ಲರನ್ನೂ ಅನ್ಫಾಲೋ ಮಾಡಿದ್ದಕ್ಕೆ ನನಗೆ ಫಾಲೋವರ್ಸು ಇನ್ಕ್ರೀಸ್ ಆಗೋದು ಡೆಡ್ ಎಂಡಾಗಿ ನಿಂತೋಯ್ತು. ತಿಂಗ್ಳಿಗೆ ಒಂದು ಆಗ್ತಾಯಿರಲಿಲ್ಲ, ತಿಂಗಳಿಗೆ ಒಂದು ಸಬ್ಸ್ಕ್ರೈಬು ಸಹ ಆಗ್ತಾಯಿರಲಿಲ್ಲ. ಅದು ನಾನು ಮಾಡಿದ್ದು ಮಿಸ್ಟೇಕು. ಈ ರೀತಿ ತಪ್ಪನ್ನ ನೀವ್ಯಾರೂ ಮಾಡಬೇಡಿ. ಒಂದ್ಸಲಿ ಗಿಫ್ಟ್ ಅಂತ ಕೊಟ್ಟ ಮೇಲೆ, ಗಿಫ್ಟ್ ಅಂತ ಪಡೆದ ಮೇಲೆ ಬಿಟ್ಬಿಡಿ, ಅದು ಧರ್ಮ ಕರ್ಮ ಎಲ್ಲ ಅವ್ರನ್ನ ನೋಡ್ಕೊಳ್ಳುತ್ತೆ. ಇನ್ನು ಮುಂದೆ ಹಾಗೆ ನನ್ನ ತಪ್ಪು, ನಾನು ಮಾಡಿದ ತಪ್ಪನ್ನ ನೀವು ಮಾಡೋಕ್ಕೆ ಹೋಗ್ಬೇಡಿ. ಇಲ್ಲ ಅಂದರೆ ನಿಮ್ಮ ಕತೆ ಗೋವಿಂದ ಆಯಿತಾ, ನಂತರ ಪಾಡು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಮಾಡಿದ ತಪ್ಪು ನೀವು ಮಾಡೋಕ್ಕೆ ಹೋಗಬೇಡಿ.
subscriber ಏನಕ್ಕೆ ಕಮ್ಮಿ ಆದರು ಅನ್ನೋದಕ್ಕೆ ಇದು ಕಾರಣ. ಮುಂದಿನ ವೀಡಿಯೋದಲ್ಲಿ ನಾನು ಹೇಳ್ತೀನಿ, ನನಗೆ subscriber ಹೆಂಗೆ ಇನ್ಕ್ರೀಸ್ ಆಯಿತು, ಹೆಂಗೆ ನಾನು ಪಿಕಪ್ ಆದೆ, ಹೆಂಗೆ ಮತ್ತೆ ಬೇರೂರಕ್ಕೆ ಸ್ಟಾರ್ಟ್ ಮಾಡಿದೆ ಅಂತೆಲ್ಲ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಓಕೆನಾ? Thank you so much. ಆ ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೊತೀನಿ.